ಆಗ ಮುದ್ದಣ್ಣವರು ಒಂದು ವಚನ ಹೇಳ್ತಾರೆ ಬಸವಣ್ಣವ್ರದ್ದು. ಮಹಾರಾಜರೇ, ಕೃಷಿ ಕೃತ್ಯ ಕಾಯಕವಾದೊಡೇನು ತನುಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮಸದ್ಭಕ್ತನ ಶ್ರೀಪಾದವ ಎನಗೆ ತೋರೋ. ಎನಗೆ ಅದೆಂತುದಾಗಿ ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ನುಡಿಯೆಲ್ಲವೂ ಪಾವನ. ಇಂತಿಪ್ಪರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡಿದವನು ಜಗತ್ಪಾವನ. ಇಂತಿಪ್ಪರ ನೆರೆ ನಂಬಿ ನಮೋ ನಮೋ ಎಂಬುತ್ತಿರ್ದಿನಯ್ಯ ಕೂಡಲ ಸಂಗಮ ದೇವ. ಮಹಾರಾಜ, ಇದು ಬಸವಣ್ಣವ್ರದ್ದು ವಚನ. ಇದು ಯಾರು ತನುವನ್ನು ಬಳಲಿಸ್ತಾರೋ, ಯಾರು ಮನವನ್ನು ಬಳಲಿಸ್ತಾರೋ, ತಂದು ದಾಸೋಹ ಮಾಡುವಂಥ ಪರಮಸದ್ಭಕ್ತನ ಶ್ರೀಪಾದವನ್ನು ನನಗೆ ತೋರಿಸ್ರಿ ಅಂತ ಬಸವಣ್ಣವ್ರು ಕೇಳ್ಕೊಂಡವ್ರೆ ಅಂದಮೇಲೆ ನಾವು ಬಸವಣ್ಣವ್ರಿಗೆ ಎಷ್ಟು ನಿಷ್ಠರಾಗಿರ್ಬೇಕು ನೋಡಿ. ಬಸವಣ್ಣವರು ಜಗದ್ಗುರುಗಳು ಪಾದ ಪೂಜೆ ಮಾಡಬೇಕು ಅಂತ ಹೇಳೋದಿಲ್ಲ, ಅಥವಾ ಯಾವುದೇ ಸ್ವಾಮಿಗಳದು ಅಥವಾ ಯಾವುದೇ ದೇವ್ರನ್ನ ಕರ್ಕೊಬಂದು ನಮ್ಮೂರಲ್ಲಿ ಉತ್ಸವ ಮಾಡಿ ಪ್ರಾಣಿ ಬಲಿಗಳನ್ನು ಕೊಟ್ಟು ಸಿಡಿ ಆಡಿ ದೊಡ್ಡ ದೊಡ್ಡ ಯಜಮಾನರುಗಳು ಗೌಡರುಗಳನ್ನೆಲ್ಲ ಕರ್ಕೊಂಡು ಬಂದು ಅವ್ರಿಗೆ ಚೆನ್ನಾಗಿ ಮದ್ಯಪಾನ ಅದನ್ನೆಲ್ಲ ಮಾಡಿಸ್ಬಿಟ್ಟು ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ಇವತ್ತಿನ ದಿನಮಾನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಬಸವಣ್ಣನವರ ಒಂದು ಕನಸು ಏನು? ಕೃಷಿ ಕೃತ್ಯ ಕಾಯಕದಿಂದಾದೊಡೇನು ತನುಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮಸದ್ಭಕ್ತನ ಶ್ರೀಪಾದವ ಎನಗೆ ತೋರೋ. ಸದ್ಭಕ್ತರ ಶ್ರೀಪಾದವನ್ನು ನಮಗೆ ತೋರಿಸ್ರಿ ಅಂತ ಕೇಳ್ತಾರೆ. ಜಗದ್ಗುರುಗಳ ಪಾದವನ್ನು ಕೇಳಲ್ಲ ಅವರು. ಸದ್ಭಕ್ತನ ಶ್ರೀಪಾದವ ಎನಗೆ ತೋರೋ. ಯಾಕಂತ ಹೇಳಿದ್ರೆ ತನು ಶುದ್ಧ, ತನು ಯಾಕೆ ಶುದ್ಧ? ಕಾಯಕ ಮಾಡ್ತಾನೆ, ಅದಕ್ಕೆ ಅವನ ತನು ಶುದ್ಧ. ಮನ ಶುದ್ಧ, ಅವನ ಮನಸ್ಸು ಯಾಕೆ ಶುದ್ಧವಾಗಿರುತ್ತೆ ಅಂದರೆ ಸತ್ಯಶುದ್ಧವಾದಂಥ ಕಾಯಕ ಮಾಡೋನು ಅವನೆಂದು ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ, ಅದಕ್ಕೆ ಅವನ ಮನಸ್ಸು ಶುದ್ಧ. ಇಂತಿವರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡಿದವನು ಜಗತ್ಪಾವನ. ಎಷ್ಟೋ ಜನ ಜಗದ್ಗುರುಗಳನ್ನ, ದೊಡ್ಡ ದೊಡ್ಡ ಜಗದ್ಗುರುಗಳನ್ನ ಕರ್ಕೊಬಂದು ನಮ್ಮ ಮನೆಗೆ ಪಾದ ಪೂಜೆ ಮಾಡಬೇಕ್ರಿ, ನಮ್ಮ ಮನೆ ಪಾವಿತ್ರ ಆಗ್ತೈತೆ, ಪಾವನ ಆಗ್ತೈತೆ ಅಂತ ಹೇಳ್ತಾರೆ. ಆದರೆ ಬಸವಣ್ಣವ್ರದ್ದು ನೋಡ್ರಿ, ಇದು ಉಲ್ಟಾ ಐತೆ. ಭಕ್ತರನ್ನ ಕರ್ಕೊಂಡು ಬಂದು ಅವ್ರ ಪಾದ ಪೂಜೆ ಮಾಡ್ಬೇಕು ನಾವು, ಅದರಿಂದ ನಮ್ಮ ಪಾಪ ಪರಿಹಾರ ಆಗುತ್ತೆ ಅಂತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಆತನ ತನು ಶುದ್ಧ, ಮನಶುದ್ಧ, ನುಡಿಯೆಲ್ಲವೂ ಪಾವನ, ಇಂತಿಪ್ಪರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡಿದವನು ಜಗತ್ಪಾವನ. ಇಲ್ಲಿ ಅವ್ರ ಮನೆಗೆ ಹೋಗಿ ಯಾರು ಲಿಂಗ ಪೂಜೆಯನ್ನು ಮಾಡ್ಕೊತಾರೋ ಅಂಥವ್ರು ಪವಿತ್ರರಾಗ್ತಾರೆ, ಪಾವನರಾಗ್ತಾರೆ. ಕಾಯಕ ಮಾಡಿದಂಥ ಜೀವಿ, ಸತ್ಯಶುದ್ಧವಾದಂಥ ಜೀವಿ, ಅವನು ಯಾವಾಗಲೂ ಪವಿತ್ರನಾಗೇ ಇರ್ತಾನೆ, ಪಾವನನಾಗೇ ಇರ್ತಾನೆ. ಪವಿತ್ರರಾಗಬೇಕಾಗಿರೋರು ಯಾರು ಅಂದರೆ ಅವ್ರ ಮನೆಗೆ ಹೋಗಿ ಲಿಂಗ ಪೂಜೆ ಮಾಡ್ಕೊಳ್ಳೋರು ಪಾವನರಾಗ್ತಾರೆ ಮತ್ತು ಪವಿತ್ರರಾಗ್ತಾರೆ ಎಂಬುವಂಥ ಮಾತನ್ನು ಬಸವಣ್ಣವರು ಹೇಳ್ತಾರೆ. ಇಂತಿಪ್ಪರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡಿದವನು ಜಗತ್ಪಾವನ, ಇಂತಿಪ್ಪರ ನೆರೆ ನಂಬಿ ನಮೋ ನಮೋ ಎಂಬುತ್ತಿರ್ದೆನಯ್ಯ ಕೂಡಲ ಸಂಗಮ ದೇವ. ನಾನು ಇಂಥವ್ರನ್ನ ಮಾತ್ರ ನಾನು ನಂಬೋದು.
ಈ ಕಾಯಕವನ್ನು ಯಾರು ಸತ್ಯಶುದ್ಧವಾಗಿ ಕಾಯಕವನ್ನು ಮಾಡ್ತಾರೋ, ಕೃಷಿಕರು, ರೈತರು, ಇಂಥವರನ್ನ ಪಾದವನ್ನು ನನಗೆ ತೋರಿಸ್ರಿ, ನಾನು ಇಂಥವ್ರನ್ನ ನಾನು ನಂಬ್ತೀನಿ. ಇಂಥವ್ರನ್ನಲ್ದಲೆ ನಾನು ಇನ್ಯಾರನ್ನು ಒಬ್ಬ ರಾಜ ಮಹಾರಾಜ ಆಗಿರಲಿ, ಅವನು ಕೋಟ್ಯಾಧಿಪತಿ ಆಗಿರಲಿ, ಸಂಪತ್ತು ಉಳ್ಳವನಾಗಿರಲಿ, ಧನಿಕನಾಗಿರಲಿ, ಅವನು ಎಷ್ಟೇ ಇದ್ದಿದ್ರೂ ಕೂಡ ನಾನು ಅಂಥವ್ರನ್ನ ನೋಡೋದಿಲ್ಲ, ಮಾತಾಡಿಸೋದಿಲ್ಲ, ನುಡಿಯೋದಿಲ್ಲ, ಸಂಭಾಷಣೆ ಮಾಡೋದಿಲ್ಲ. ನನಗೆ ಕೂಡಲ ಸಂಗನ ಶರಣರೇ ನನಗೆ ದೇವರ ಸಮಾನರಿದ್ದಾರೆ. ಇಂಥವರ ಪಾದವನ್ನು ನಾನು ಪೂಜೆ ಮಾಡಿಕೊಂಡು ನನ್ನ ರಾಜ್ಯದ ಎಲ್ಲ ಪ್ರಜೆಗಳನ್ನು ಕೂಡ ನಾನು ಚೆನ್ನಾಗಿ ನೋಡ್ಕೊಳ್ಬಲ್ಲೆ, ಸಲಹಬಲ್ಲೆ ಎಂಬುವಂಥ ಮಾತನ್ನು BASAVANNA ಅವರು ಹೇಳ್ತಾರೆ.